ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ನೋಡೋಣ ಇವತ್ತಿನ ಕ್ಲಾಸ್ನ. ಗೆಳೆಯರೆ, ಇವತ್ತಿನ ಕ್ಲಾಸ್ ಕಂಪ್ಯೂಟರ್ ಸಾಕ್ಷರತೆ ಭಾಗ 10. ಈ ಹಿಂದೆ ನಾವು 9 ಭಾಗಗಳನ್ನು ಅಪ್ಲೋಡ್ ಮಾಡಿದ್ವಿ. ಅಪ್ಲೋಡ್ ಮಾಡಿರೋ ಭಾಗಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ಲೇಲಿಸ್ಟ್ನಲ್ಲಿ ಕೊಟ್ಟಿದ್ದೀನಿ, ನೋಡಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಕಂಪ್ಯೂಟರ್ ಸಾಕ್ಷರತೆ ಭಾಗ 10, ಪ್ರಶ್ನೆ 1 ಗೆಳೆಯರೆ, ನಿರ್ದಿಷ್ಟ ಡಾಕ್ಯುಮೆಂಟ್ ಒಂದರಲ್ಲಿ ಅಕ್ಷರ, ಆಕೃತಿ, ಛಾಯಾಚಿತ್ರಗಳನ್ನು ಸೇರಿಸಿ ವಿನ್ಯಾಸಗೊಳಿಸುವ ಪ್ರಕ್ರಿಯೆಗೆ ಏನೆಂದು ಕರೆಯುವರು? Option A desktop publishing, option B desktop printing, option C desktop publishing, option D desktop printing. ಪ್ರಶ್ನೆ ಏನು ಕೇಳ್ತಾ ಇದೆ ಅಂದರೆ, ನಿರ್ದಿಷ್ಟವಾದ ಡಾಕ್ಯುಮೆಂಟ್ ಒಂದರಲ್ಲಿ ಅಕ್ಷರ, ಆಕೃತಿ ಮತ್ತು ಛಾಯಾಚಿತ್ರಗಳನ್ನು ಸೇರಿಸಿ ವಿನ್ಯಾಸಗೊಳಿಸುವಂಥ ಪ್ರಕ್ರಿಯೆಗೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಡೆಸ್ಕ್ಟಾಪ್ ಪಬ್ಲಿಷಿಂಗ್ ಅಂತ ಕರೀತಾರೆ ಗೆಳೆಯರೆ. ಓಕೆನಾ? ಪ್ರಶ್ನೆ 2, ಆಕೃತಿ, ಅಕ್ಷರ, ಶಬ್ದ, ವಿಡಿಯೋ, ಅನಿಮೇಷನ್ ಇವುಗಳನ್ನು ಒಟ್ಟಿಗೆ ಏನೆಂದು ಕರೆಯುವರು? Option A multiprogram, option B multifacet, option C multimedia, option D multiprocess. ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂದರೆ, ಆಕೃತಿಗಳು, ಅಕ್ಷರಗಳು, ಶಬ್ದಗಳು, ವಿಡಿಯೋಗಳು, ಆನಿಮೇಷನ್ಗಳು ಇವುಗಳನ್ನು ಒಟ್ಟಾಗಿ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಸಿ ಮಲ್ಟಿಮೀಡಿಯಾ ಅಂತ ಕರೀತಾರೆ ಗೆಳೆಯರೆ, ಮಲ್ಟಿಮೀಡಿಯಾ ಅಂತ ಕರೀತಾರೆ. ಪ್ರಶ್ನೆ 3, ಹೆಕ್ಸಾ ಡೆಸಿಮಲ್ ಸಂಖ್ಯಾ ಪದ್ಧತಿಯಲ್ಲಿ ಬಳಸುವ ಚಿಹ್ನೆಗಳು ಯಾವುವು? ಹೆಕ್ಸಾ ಅಂದ್ರೆ ತಮಗೆ ಅರ್ಥ ಆಗಬೇಕು. Option A 0 to 7, option B 0 to 9, A to F, option C 0 to 7, A to F, option D ಯಾವುದು ಅಲ್ಲ. ಗೆಳೆಯರೆ, ಹೆಕ್ಸಾ ಡೆಸಿಮಲ್ ಸಂಖ್ಯಾ ಪದ್ಧತಿಯಲ್ಲಿ ಬಳಸುವ ಚಿಹ್ನೆಗಳು ಯಾವುವು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ 0 to 9, 10. Hexa ಡೆಸಿಮಲ್ನಲ್ಲಿ ಸಂಖ್ಯಾ ಪದ್ಧತಿಯಲ್ಲಿ ಬಳಸುವ ಚಿಹ್ನೆಗಳು 0 to 9, A to F ಸಂಖ್ಯಾ ಚಿಹ್ನೆಗಳನ್ನು ಯಾವ ಸಂಖ್ಯಾ ಪದ್ಧತಿಯಲ್ಲಿ? ಹೆಕ್ಸಾ ಡೆಸಿಮಲ್ ಸಂಖ್ಯಾ ಪದ್ಧತಿಯಲ್ಲಿ 0 to 9 ಮತ್ತು A to F ಚಿಹ್ನೆಗಳನ್ನು ಬಳಸ್ತಾರೆ ಗೆಳೆಯರೆ. ಪ್ರಶ್ನೆ 4, ಆಕ್ಟಲ್, ಆಕ್ಟಾ ಅಂದರೆ 8. ಆಕ್ಟಲ್ ಸಂಖ್ಯಾ ಪದ್ಧತಿಯು ಯಾವ ಸಂಖ್ಯಾ ಸೂಚಕಗಳನ್ನು ಒಳಗೊಂಡಿದೆ? Option A 0 to 7, option B 0 to 9, option C 0 to 9, A to F, option D ಯಾವುದು ಅಲ್ಲ. ಆಕ್ಟಲ್ ಅಂದರೆ 8, 8 ಅಂದರೆ ತಮ್ಗೆ ಅರ್ಥ ಆಗಬೇಕು. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ 0 to 7 ಗೆಳೆಯರೆ. ಆಕ್ಟಲ್ ಸಂಖ್ಯಾ ಪದ್ಧತಿಯಲ್ಲಿ 0 to 7 ಸಂಖ್ಯಾ ಸೂಚಕಗಳನ್ನು ಬಳಸುತ್ತಾರೆ.
ಪ್ರಶ್ನೆ 5, ಯಾವುದೇ ಡಿಜಿಟಲ್ ಸರ್ಕ್ಯೂಟ್ನ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಎಂದು ಯಾವುದನ್ನು ಕರೆಯುವರು? Option A word, option B logic gate, option C processor, option D bus. ಏನು ಕೇಳ್ತಾ ಇದ್ದಾರೆ? ಡಿಜಿಟಲ್ ಸರ್ಕ್ಯೂಟ್ನ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಅಂತ ಯಾವುದನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 5ರ ಸರಿಯಾದ ಉತ್ತರ ಆಪ್ಷನ್ ಬಿ ಲಾಜಿಕ್ ಗೇಟ್ನ ಡಿಜಿಟಲ್ ಸರ್ಕ್ಯೂಟ್ನ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ ಅಂತ ಕರೀತಾರೆ ಗೆಳೆಯರೆ. ಪ್ರಶ್ನೆ 6, ಗಣಕಯಂತ್ರವು ಯಾವ ಕ್ರಿಯೆಗಳನ್ನು ಮಾಡಬೇಕು ಎಂದು ತಿಳಿಸುವ ನಿಯಮಗಳ ಗುಂಪನ್ನು ಏನಂತ ಕರೀತಾರೆ? Option A procedure language, option B structure, option D command language, option D programming language. ಪ್ರಶ್ನೆ ಏನು ಅಂದರೆ, ಕಂಪ್ಯೂಟರ್ ಯಾವ ಕ್ರಿಯೆಗಳನ್ನು ಮಾಡಬೇಕು ಅಂತ ತಿಳಿಸುವ ನಿಯಮಗಳ ಗುಂಪನ್ನು ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಕರೀತಾರೆ ಗೆಳೆಯರೆ. ಪ್ರಶ್ನೆ 7, PCಯಲ್ಲಿನ ಎಲೆಕ್ಟ್ರಿಕಲ್ ಲೈನ್ಗಳಿಗೆ ಎಂದು ಕರೆಯುವರು? ಎಲೆಕ್ಟ್ರಿಕಲ್ ಲೈನ್ಗಳ ಬಗ್ಗೆ ಕೇಳ್ತಾರೆ. PCಯಲ್ಲಿನ ಅಂದರೆ PCಗಳಲ್ಲಿನ ಎಲೆಕ್ಟ್ರಿಕಲ್ ಲೈನ್ಗಳಿಗೆ ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. Option A conductors, option B buses, option C connectors, option D consecutive. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಬಿ ಬಸ್ಸಸ್ ಅಂತ ಕರೀತಾರೆ. ತಮಗೆಲ್ಲ ಗೊತ್ತಿರ್ಬೋದು, USB ಅಂತ ಕರೀತಾರೆ, ಯೂನಿವರ್ಸಲ್ ಸೀರಿಯಲ್ ಬಸ್ಸಸ್ ಅಂತ ಕರೀತಾರೆ. ಓಕೆನಾ? ಪ್ರಶ್ನೆ 8 ಗೆಳೆಯರೆ, ಅಕ್ಷರ, ಶಬ್ದ, ಗ್ರಾಫಿಕ್ಸ್ಗಳನ್ನು ಒಟ್ಟುಗೂಡಿಸುವ ಅನ್ವಯಗಳನ್ನು ಏನಂತ ಕರೀತಾರೆ? Option A motion graphics, option B anigraphics, option C monomedia, option D multimedia. ಗೆಳೆಯರೆ, ಅಕ್ಷರ, ಶಬ್ದ, ಗ್ರಾಫಿಕ್ಸ್ಗಳನ್ನು ಒಟ್ಟುಗೂಡಿಸುವ ಅನ್ವಯಗಳನ್ನು ಅಂದರೆ ಅಪ್ಲಿಕೇಶನ್ಸ್ಗಳನ್ನು ಏನಂತ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಡಿ ಮಲ್ಟಿಮೀಡಿಯಾ ಅಪ್ಲಿಕೇಶನ್ಸ್ ಅಂತ ಕರೀತಾರೆ. ಪ್ರಶ್ನೆ 9, ಕಂಪ್ಯೂಟರ್ನ ಇನ್ಪುಟ್ ಕಾರ್ಯಕ್ಕಾಗಿ ಕೈಗಳನ್ನು ಬಳಸಲಾಗದ ಅಭ್ಯರ್ಥಿಗಳಿಗೆ ಸಹಾಯ ಮಾಡುವ ತಂತ್ರಾಂಶ ಯಾವುದು ಅಂತ ಕೇಳ್ತಾರೆ. ತಂತ್ರಾಂಶ ಅಂದರೆ ಸಾಫ್ಟ್ವೇರ್ ಗೆಳೆಯರೆ. ಪ್ರಶ್ನೆ ಏನು? ಕಂಪ್ಯೂಟರ್ನ ಇನ್ಪುಟ್ ಕಾರ್ಯಕ್ಕಾಗಿ ಕೈಗಳನ್ನು ಬಳಸಲಾಗದ ಅಭ್ಯರ್ಥಿಗಳಿಗೆ ಸಹಾಯ ಮಾಡುವಂಥ ಸಾಫ್ಟ್ವೇರ್ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A video conferencing, option B speech recognition, option C audio digitizer, option D synthesizer. ಗೆಳೆಯರೆ, ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಪೀಚ್ ರೆಕಾಗ್ನಿಷನ್. ನೀವು ಇನ್ಪುಟ್ ಕಾರ್ಯಕ್ಕಾಗಿ, ಕಂಪ್ಯೂಟರ್ಗಳ ಇನ್ಪುಟ್ ಕಾರ್ಯಕ್ಕಾಗಿ ಕೈಗಳನ್ನು ಬಳಸದೇನೆ ನೀವು ಇದರಲ್ಲಿ ಮಾಹಿತಿಯನ್ನು ಕೊಡಬಹುದು. ಯಾವ ರೀತಿ? ಸ್ಪೀಚ್ ರೆಕಾಗ್ನಿಷನ್ ಮೂಲಕ ನೀವು ಮಾಹಿತಿಯನ್ನು ಕೊಡಬಹುದು ಗೆಳೆಯರೆ. ಗೆಳೆಯರೆ, ಪ್ರಶ್ನೆ 10, ಗುಂಪಿಗೆ ಸೇರದ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಅನ್ವಯನಗಳು, ಆಪ್ಷನ್ ಬಿ ಪರಿಕರಗಳು, option C program, option D software. ಗೆಳೆಯರೆ, ಆಪ್ಷನ್ ಡಿ ಸಾಫ್ಟ್ವೇರ್ ಅಂದರೆ ಗೊತ್ತು, ಆಪ್ಷನ್ ಸಿ ಪ್ರೋಗ್ರಾಮ್ ಅಂದರೆ ಗೊತ್ತು, ಆಪ್ಷನ್ ಎ ಅನ್ವಯನಗಳು ಅಂದರೆ ಅಪ್ಲಿಕೇಶನ್ಸ್ ಗೆಳೆಯರೆ. ಸೊ ಆಪ್ಷನ್ ಬಿ ಪರಿಕರಗಳು ಅಂದರೆ ಸಾಮಗ್ರಿಗಳು. ಗುಂಪಿಗೆ ಸೇರಿದ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 10ರ ಸರಿಯಾದ ಉತ್ತರ ಆಪ್ಷನ್ ಬಿ ಪರಿಕರಗಳು ಗೆಳೆಯರೆ. ಪರಿಕರ ಅಂದರೆ ಸಾಮಗ್ರಿಗಳು ಗೆಳೆಯರೆ. ಅನ್ವಯನ ಅಂದರೆ ಅಪ್ಲಿಕೇಶನ್, ಪ್ರೋಗ್ರಾಮ್, ಸಾಫ್ಟ್ವೇರ್, ಇವು ಮೂರು ಕೂಡ ಕಂಪ್ಯೂಟರ್ಗೆ ಸಂಬಂಧಿಸಿದ ಪದಗಳು.
ಗೆಳೆಯರೆ, ಪ್ರಶ್ನೆ 11, ಯಾವ ಹೇಳಿಕೆಯು ಆಗಮನಾಂಗಕ್ಕೆ ಸಂಬಂಧಿಸಿರುವುದಿಲ್ಲ? ಆಗಮ ಅಂದ್ರೆ ಇನ್ಪುಟ್. ಆಪ್ಷನ್ ಎ, ಬಾಹ್ಯ ಜಗತ್ತಿನಿಂದ ಮಾಹಿತಿಯನ್ನು ಸ್ವೀಕರಿಸುತ್ತದೆ. ಆಪ್ಷನ್ ಬಿ, ದತ್ತಾಂಶವನ್ನು ಕಂಪ್ಯೂಟರ್ಗೆ ಅರ್ಥವಾಗುವಂತೆ ದ್ವಿಮಾನ ಪದ್ಧತಿಗೆ ಪರಿವರ್ತಿಸುತ್ತದೆ. ಆಪ್ಷನ್ ಸಿ, ದ್ವಿಮಾನ ಪದ್ಧತಿಯ ಸಂಕೇತಗಳನ್ನು ಮನುಷ್ಯ ಗ್ರಹಿಸಬಲ್ಲ ರೂಪಕ್ಕೆ ಪರಿವರ್ತಿಸುತ್ತದೆ. ಆಪ್ಷನ್ ಡಿ, ದತ್ತಾಂಶವನ್ನು ದ್ವಿಮಾನ ಪದ್ಧತಿಗೆ ಪರಿವರ್ತಿಸಿ ನಂತರದ ಸಂಸ್ಕರಣೆಗಾಗಿ ಗಣಕಯಂತ್ರಕ್ಕೆ ಕೊಡುವುದು. ಯಾವ ಹೇಳಿಕೆ ಆಗಮನಾಂಗಕ್ಕೆ ಸಂಬಂಧಿಸಿಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಸಿ ಬಂದ್ಬಿಟ್ಟು ದ್ವಿಮಾನ ಪದ್ಧತಿಯ ಸಂಕೇತಗಳನ್ನ ಮನುಷ್ಯ ಗ್ರಹಿಸಬಲ್ಲ ರೂಪಕ್ಕೆ ಪರಿವರ್ತಿಸುತ್ತದೆ. ಈ ವಾಕ್ಯ ಬಂದ್ಬಿಟ್ಟು ಆ ಇನ್ಪುಟ್ಗೆ ಸಂಬಂಧ ಇರುವುದಿಲ್ಲ ಗೆಳೆಯರೆ, ಓಕೆನಾ? ಯಾಕಂದ್ರೆ ಮನುಷ್ಯನ ಗ್ರಹಿಕೆಗೆ ಪರಿವರ್ತನೆ ಮಾಡಲ್ಲ ದ್ವಿಮಾನ ಪದ್ಧತಿ. ಓಕೆ, ಯಾವ್ದ್ಯಾವ್ದು ಸರಿಯಾಗಿದೆ? ಬಾಹ್ಯ ಜಗತ್ತಿನಿಂದ ಮಾಹಿತಿಯನ್ನು ಸ್ವೀಕಾರ ಮಾಡುತ್ತೆ, ಇನ್ಪುಟ್ ಸರಿಯಾಗಿದೆ. ದತ್ತಾಂಶವನ್ನು ಕಂಪ್ಯೂಟರ್ಗೆ ಅರ್ಥವಾಗುವಂತೆ ದ್ವಿಮಾನ ಪದ್ಧತಿಗೆ ಪರಿವರ್ತನೆ ಮಾಡುವುದು ಇನ್ಪುಟ್ಗೆ ಸರಿಯಾಗಿದೆ. ದತ್ತಾಂಶವನ್ನು ದ್ವಿಮಾನ ಪದ್ಧತಿಗೆ ಪರಿವರ್ತಿಸಿ ನಂತರ ಸಂಸ್ಕರಣೆಗಾಗಿ ಗಣಕಯಂತ್ರಕ್ಕೆ ಕೊಡುವುದು, ಇದು ಕೂಡ ಇನ್ಪುಟ್ಗೆ ಸಂಬಂಧಪಟ್ಟಂತ ಒಂದು ಹೇಳಿಕೆ ಗೆಳೆಯರೆ. ಗೆಳೆಯರೆ, ಪ್ರಶ್ನೆ 12, ಮದರ್ ಬೋರ್ಡ್ನಲ್ಲಿ CPU ಮತ್ತು ಇತರ ಅಂಗಗಳನ್ನು ಜೋಡಿಸಲು ಸಹಾಯ ಮಾಡುವ ಭಾಗ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A input, option B system bus, option C ALU arithmetic logic unit, option D primary memory. ಓಕೆನಾ ಗೆಳೆಯರೆ? ಪ್ರಶ್ನೆ 12 ಸರಿಯಾದ ಉತ್ತರ ಆಪ್ಷನ್ ಬಿ ಸಿಸ್ಟಮ್ ಬಸ್ ಗೆಳೆಯರೆ. ಮದರ್ ಬೋರ್ಡ್ ಮತ್ತು CPU ಮತ್ತು ಇತರ ಅಂಗಗಳನ್ನು ಜೋಡಿಸಲು ಸಹಾಯ ಮಾಡುವ ಭಾಗ ಯಾವುದು? ಸಿಸ್ಟಮ್ ಬಸ್ ಗೆಳೆಯರೆ. ಓಕೆನಾ? ಪ್ರಶ್ನೆ 13, ಗಣಕಯಂತ್ರದ ಎಲ್ಲಾ ಭಾಗಗಳನ್ನು ನಿಯಂತ್ರಿಸಿ ಬಳಕೆದಾರರಿಗೆ ಗಣಕಯಂತ್ರದೊಂದಿಗೆ ವ್ಯವಹರಿಸಲು ಸಹಾಯಕವಾಗುವ ಕಾರ್ಯಕ್ರಮ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಏನು? ಗಣಕಯಂತ್ರದ ಎಲ್ಲಾ ಭಾಗಗಳನ್ನು ನಿಯಂತ್ರಿಸಿ ಬಳಕೆದಾರರಿಗೆ ಗಣಕಯಂತ್ರದೊಂದಿಗೆ ವ್ಯವಹರಿಸಲು ಸಹಾಯಕವಾಗುವ ಕಾರ್ಯಕ್ರಮ ಅಂದ್ರೆ ಪ್ರೋಗ್ರಾಮ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಯುಟಿಲಿಟಿ ತಂತ್ರಾಂಶ, ಆಪ್ಷನ್ ಬಿ ಪದ ಸಂಸ್ಕಾರಕ software, option C operating system, option D database software. ಗೆಳೆಯರೆ, ಒಂದ್ ಸಾರಿ ಬಿಟ್ಟು ಎರಡು ಸಾರಿ ನೀವು ಕ್ವಶನ್ನ ಕರೆಕ್ಟಾಗಿ ಓದಿದ್ದೇ ಆದಲ್ಲಿ ತಮ್ಮ ಗಮನಕ್ಕೆ ಬರುತ್ತೆ, ಕ್ವಶನ್ ಅಲ್ಲಿ ಆನ್ಸರ್ ಇರುತ್ತೆ. ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಡಿ ಡೇಟಾಬೇಸ್ ಸಾಫ್ಟ್ವೇರ್ ಗೆಳೆಯರೆ. ಗಣಕಯಂತ್ರದೊಂದಿಗೆ ವ್ಯವಹರಿಸಲು ಸಹಾಯವಾಗುವ ಕಾರ್ಯಕ್ರಮ ಯಾವುದು ಅಂತ ಕೇಳ್ತಾ ಇದ್ದಾರೆ, ಅದು ಡೇಟಾಬೇಸ್ ಸಾಫ್ಟ್ವೇರ್ ಆಗಿರುತ್ತೆ. ಗೆಳೆಯರೆ, ಪ್ರಶ್ನೆ 14, ಸಾದಾ ಅಕ್ಷರ ನಾರ್ಮಲ್ ಅಕ್ಷರಗಳು ಏನು? ನಾರ್ಮಲ್ ಅಕ್ಷರ ಕಡತದ ಎಕ್ಸ್ಟೆನ್ಷನ್ ಇದು ಆಗಿರುತ್ತದೆ. Option A .doc, option B .text, option C .txt, option D .tet. ಸಾದಾ ಅಕ್ಷರದ ಕಡತದ ಎಕ್ಸ್ಟೆನ್ಷನ್ ಫೈಲ್ ಯಾವುದು ಆಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಸಿ .txt ಆಗಿರುತ್ತೆ ಗೆಳೆಯರೆ, ನಾರ್ಮಲ್ ಫಾಂಟ್ದು. ಓಕೆನಾ?
ಗೆಳೆಯರ, ಪ್ರಶ್ನೆ 15, ಇದು ಒಂದು ಪದ ಸಂಸ್ಕಾರಕ ಅಲ್ಲ. ಪದ ಸಂಸ್ಕಾರಕ ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. Option A MS Excel, option B Notepad, option C MS Word, option D WordPad. ಇದು ಒಂದು ಪದ ಸಂಸ್ಕಾರಕ ಅಲ್ಲ ಅಂತ ಇದ್ದಾರೆ. ಯಾವುದು ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಎ MS Excel ಗೆಳೆಯರೆ. ಯಾಕಂದ್ರೆ ನೋಟ್ ಪ್ಯಾಡಲ್ಲಿ, MS ವರ್ಡ್ನಲ್ಲಿ, ವರ್ಡ್ ಪ್ಯಾಡ್ನಲ್ಲಿ ನಾವು ಅಕ್ಷರಗಳನ್ನು ಕಂಪ್ಲೀಟ್ ಆಗಿ ಬರೆಯಬಹುದು. ಬಟ್ MS ಎಕ್ಸೆಲ್ನಲ್ಲಿ ಡಾಕ್ಯುಮೆಂಟ್ನ ಬರೆಯೋಕ್ಕಾಗಲ್ಲ. ಇದರಲ್ಲಿ ಬಂದ್ಬಿಟ್ಟು ಇದು ಕಾಲಮ್ ಆ್ಯಂಡ್ ಸೀರೀಸ್ ಇರುತ್ತೆ, ಕಾಲಮ್ ಮತ್ತು ಕಾಲಮ್ಗಳಿರುತ್ತೆ. ಸೊ ಕಾಲಮ್ಗಳಲ್ಲಿ ನಾವು ಇನ್ಫಾರ್ಮೇಷನ್ನ ಹಾಕಬೇಕಾಗತ್ತೆ ಗೆಳೆಯರೆ, ಓಕೆನಾ? ಗೆಳೆಯರೆ, ಪ್ರಶ್ನೆ 16, ಡ್ಯಾಶ್ ಇದು ಒಂದು ಚಿತ್ರ ಬಿಡಿಸುವ ತಂತ್ರಾಂಶ. Option A MS Access, option B MS PowerPoint, option C MS Windows, option D MS Paint. Dash ಇದು ಒಂದು ಚಿತ್ರ ಬಿಡಿಸುವ ತಂತ್ರಾಂಶ ಅಂದ ತಕ್ಷಣ ತಮಗೆ ನೆನಪಾಗಬೇಕು. ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಡಿ MS Paint ಗೆಳೆಯರೆ. ಪೇಂಟ್ನಲ್ಲಿ ಮಾತ್ರ ತಾವು ಚಿತ್ರಗಳನ್ನ ಸಂಪೂರ್ಣವಾಗಿ ಬಿಡಿಸಬಹುದು. ಉಳಿದದ್ರಲ್ಲಿ MS Access ಆಗಲಿ, MS PowerPoint ಆಗಲಿ ಮತ್ತೆ MS ವಿಂಡೋಸ್ಗಳಲ್ಲಿ ಸಂಪೂರ್ಣವಾಗಿ ಚಿತ್ರಗಳಿಗೆ ಬಿಡ್ಸಕ್ಕೆ ಆಗಲ್ಲ ಗೆಳೆಯರೆ, ಓಕೆನಾ? ಗೆಳೆಯರೆ, ಪ್ರಶ್ನೆ 17, my computer ಫೋಲ್ಡರ್ನಲ್ಲಿ ಸಾಮಾನ್ಯವಾಗಿ ತಾನಾಗಿ ಈ ಕೆಳಗಿನ ಐಕಾನ್ ಕಾಣುವುದಿಲ್ಲ. Option A 3.5 floppy drive, option B hard disk, option C CD RAM drive, option D pen drive. ಏನು ಕೇಳ್ತಾ ಇದ್ದಾರೆ? My computer ಫೋಲ್ಡರ್ನಲ್ಲಿ ಹೋದಾಗ ಸಾಮಾನ್ಯವಾಗಿ ಈ ಕೆಳಗಿರುವ ಒಂದು ಐಕಾನ್ ಕಾಣೋದಿಲ್ಲ ಅಂತ ಇದ್ದಾರೆ. ಆ ಐಕಾನ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಸಿ CD RAM drive ಕಾಣಲ್ಲ ಗೆಳೆಯರೆ. ಉಳಿದಿರೋದು 3.5 ಫ್ಲಾಪಿ ಡ್ರೈವ್ ಕಾಣುತ್ತೆ, ಹಾರ್ಡ್ ಡಿಸ್ಕ್ ಅದು ಕಾಣುತ್ತೆ, ಪೆನ್ ಡ್ರೈವ್ ಕೂಡ, ಪೆನ್ ಡ್ರೈವ್ದೇನು ಡ್ರೈವ್ ಇರುತ್ತೆ ಅದು ಕೂಡ ಕಾಣುತ್ತೆ ಗೆಳೆಯರೆ, ಓಕೆನಾ? ಗೆಳೆಯರೆ, ಪ್ರಶ್ನೆ 18, ವಿಂಡೋಸ್ ಪರಿಸರದಲ್ಲಿ ಹೊಸದೊಂದು ಫೋಲ್ಡರ್ ಅನ್ನು ಸೃಷ್ಟಿಸಬೇಕಾದರೆ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಫೈಲ್ಗೆ ಹೋಗ್ಬಿಟ್ಟು ಓಪನ್ನಲ್ಲಿ ಹೋಗಿ ನೇಮ್ ಹಾಕಬೇಕು. ಆಪ್ಷನ್ ಬಿ ಫೈಲ್ಗೆ ಹೋಗ್ಬಿಟ್ಟು ನ್ಯೂ ಆಪ್ಷನ್ನ ಸೆಲೆಕ್ಟ್ ಮಾಡಿ ಫೋಲ್ಡರ್ ನೇಮ್ನ ಹಾಕಬೇಕು. ಆಪ್ಷನ್ ಸಿ ಫೈಲ್ಗೆ ಹೋಗಿ ಎಡಿಟ್ಗೆ ಹೋಗ್ಬಿಟ್ಟು ಫೋಲ್ಡರ್ ನೇಮ್ನ ಹಾಕಬೇಕು. ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರು, ಏನೇ ಕೇಳ್ತಾ ಇದ್ದಾರೆ ಪ್ರಶ್ನೆ ಅಂದರೆ, ವಿಂಡೋಸ್ನ ಪರಿಸರದಲ್ಲಿ ವಿಂಡೋಸ್ನಲ್ಲಿ ಒಂದು ಹೊಸದಾದ ಫೋಲ್ಡರ್ನ ಸೃಷ್ಟಿ ಮಾಡಬೇಕಾದ್ರೆ, ಕ್ರಿಯೇಟ್ ಮಾಡಬೇಕಾದ್ರೆ, ನ್ಯೂ ಫೋಲ್ಡರ್ ಕ್ರಿಯೇಟ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದು ಅಲ್ಲ ಗೆಳೆಯರೆ. ಯಾಕಂದ್ರೆ ಮೊದಲಿಗೆ file explorer, open the file ಎಕ್ಸ್ಪ್ಲೋರರ್ನ open ಮಾಡಬೇಕು. ಓಪನ್ ಮಾಡಿದ ತಕ್ಷಣ ಏನು ಮಾಡಬೇಕು? ಹೋಮ್ ಬಟನ್ನ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ಅಪ್ಪರ್ ಲೆಫ್ಟ್ ಕಾರ್ನರಲ್ಲಿ window to find the new folder icon ಇರುತ್ತೆ. ಐಕಾನ್ನ ಸೆಲೆಕ್ಟ್ ಮಾಡಿದ್ರೆ ತಾವು ಹೊಸದೊಂದು ಫೋಲ್ಡರನ್ನು ಸೃಷ್ಟಿಯನ್ನು ಮಾಡ್ಬೋದು. Open file explorer and select home in the upper left. Upper left, ನಿಮ್ಮ ಅಪ್ಪರ್ ಲೆಫ್ಟಲ್ಲಿ ಕಾರ್ನರ್ನಲ್ಲಿ window to find the new folder icon ಇರುತ್ತೆ, ಓಕೆನಾ?
ಗೆಳೆಯರ, ಪ್ರಶ್ನೆ 19, ವಿಂಡೋಸ್ ಎಕ್ಸ್ಪ್ಲೋರರ್ನ ಯಾವ ಭಾಗದಲ್ಲಿ ಮಿನಿಮೈಸ್ ಅಂಡ್ ಮ್ಯಾಕ್ಸಿಮೈಸ್ ತೆರವುಗೊಳಿಸುವ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ? ಆಪ್ಷನ್ ಎ ಬಲಭಾಗ, ಆಪ್ಷನ್ ಬಿ ಎಡಭಾಗ, ಆಪ್ಷನ್ ಸಿ ಕೆಳಭಾಗ, ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, 3 ಬಟನ್ ಇರುತ್ತೆ, 3 ಬಟನ್ನಲ್ಲಿ ಒಂದು ಎಕ್ಸಿಟ್ ಕೂಡ ಇರುತ್ತೆ. ಸೊ ಬನ್ನಿ ನೋಡೋಣ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಎ ಬಲಭಾಗ, ಮೇಲ್ಗಡೆ. ಗೆಳೆಯರೆ, ವಿಂಡೋಸ್ ಎಕ್ಸ್ಪ್ಲೋರರ್ನ ಮೇಲ್ಗಡೆಯ ಬಲಭಾಗದಲ್ಲಿ minimise and maximise and exit ಚಿಹ್ನೆಗಳು ತಮಗೆ ಕಾಣಿಸುತ್ತೆ. ಗೆಳೆಯರೆ, ಪ್ರಶ್ನೆ 20, ಕ್ಯಾಲ್ಕುಲೇಟರ್ ವಿಂಡೋಸ್ನಲ್ಲಿ ಕೆಳಗಿನ ಮೆನುಗಳು ಅಸ್ತಿತ್ವದಲ್ಲಿವೆ. Option A file, edit, view, help. Option B file, edit, insert, help. Option C edit, view, help. Option D ಯಾವುದು ಅಲ್ಲ. ಗೆಳೆಯರೆ, ಕಂಪ್ಯೂಟರ್ನಲ್ಲಿ ಹೋಗ್ಬಿಟ್ಟು ನೀವು ಕ್ಯಾಲ್ಕುಲೇಟರ್ನ ಓಪನ್ ಮಾಡ್ತೀರಾ. ಕ್ಯಾಲ್ಕುಲೇಟರ್ನಲ್ಲಿ ಒಂದು 2 3 4 ಮೆನುಗಳಿರುತ್ತೆ. ಆ ಮೆನುಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಸಿ. ಗೆಳೆಯರೆ, ಕ್ಯಾಲ್ಕುಲೇಟರ್ನ ವಿಂಡೋಸ್ನಲ್ಲಿ ಎಡಿಟ್ ಅಂತ ಇರುತ್ತೆ, ವ್ಯೂ ಅಂತ ಇರುತ್ತೆ, ಹೆಲ್ಪ್ ಅಂತ ಇರುತ್ತೆ. ಇಷ್ಟು ಬಿಟ್ಟರೆ ಫೈಲ್ ಅಂತ ಇರಲ್ಲ, ಯಾಕಂದ್ರೆ ಫೈಲ್ನಲ್ಲಿ ಯಾವುದೇ ರೀತಿಯ ಸೇವ್ ಇರಲ್ಲ, ಪ್ರಿಂಟ್ ಇರಲ್ಲ. ಓಕೆನಾ? ಪ್ರಶ್ನೆ 21 ಗೆಳೆಯರೆ, ಕ್ಯಾಲ್ಕುಲೇಟರ್ ಅನ್ನು ತೆರೆಯಬೇಕಾದ್ರೆ ಏನ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸ್ಟಾರ್ಟ್ ಮೆನುಗೆ ಹೋಗಬೇಕು, ಆಮೇಲೆ ಆಲ್ ಪ್ರೋಗ್ರಾಮ್ ಹೋಗಬೇಕು, ಆಮೇಲೆ MS ಆಫೀಸ್ನ ಓಪನ್ ಮಾಡಬೇಕು. ಆಪ್ಷನ್ ಬಿ ಸ್ಟಾರ್ಟ್ ಮೆನುಗೆ ಹೋಗಿ ಆಲ್ ಪ್ರೋಗ್ರಾಮ್ನ ಓಪನ್ ಮಾಡಿ ಎಕ್ಸಸೈಸ್ನ ಸೆಲೆಕ್ಟ್ ಮಾಡಬೇಕು. ಆಪ್ಷನ್ ಬಿ ಸ್ಟಾರ್ಟ್ ಮೆನುಗೆ ಹೋಗಿ ವಿಂಡೋಸ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಆಕ್ಸೆಸರೀಸ್ನ ಓಪನ್ ಮಾಡಬೇಕು. ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಕಂಪ್ಯೂಟರ್ನಲ್ಲಿ ಕ್ಯಾಲ್ಕುಲೇಟರ್ನ ಯಾವ ರೀತಿ ತೆರಿಬೇಕು ಅಥವಾ ಓಪನ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 21ರ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಟಾರ್ಟ್ ಮೆನುಗೆ ಹೋಗ್ಬಿಟ್ಟು ಆಲ್ ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡಿ ಅಲ್ಲಿ ಆಕ್ಸೆಸರೀಸ್ನಲ್ಲಿ ಕ್ಯಾಲ್ಕುಲೇಟರ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪ್ರಶ್ನೆ 22 ಗೆಳೆಯರೆ, ನೋಟ್ ಪ್ಯಾಡ್ನ ಮೆನು ಪಟ್ಟಿಯು ಈ ಕೆಳಗಿನವುಗಳನ್ನು ಒಳಗೊಂಡಿರುತ್ತದೆ. Option A file, edit, search, help. Option B file, edit, view, insert. Option C file, edit, view. Option D ಯಾವುದು ಅಲ್ಲ. ಗೆಳೆಯರೆ, ಈ ಹಿಂದೆ ಕ್ಯಾಲ್ಕುಲೇಟರ್ನ ವಿಂಡೋಸ್ನಲ್ಲಿ ಯಾವ್ಯಾವ ಮೆನು ಇರುತ್ತೆ ಅಂತ ಕೇಳಿದ್ರು. ಈಗೇನು ಕೇಳ್ತಾ ಇದ್ದಾರೆ, ನೋಟ್ ಪ್ಯಾಡ್ನ ವಿಂಡೋನಲ್ಲಿ ಅಂದರೆ ನೋಟ್ ಪ್ಯಾಡ್ನ ಮೆನು ಪಟ್ಟಿಯಲ್ಲಿ ಈ ಕೆಳಗಿನ ಯಾವ್ಯಾವುದು ಮೆನುಗಳು ಒಳಗೊಂಡಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 22ರ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದು ಅಲ್ಲ ಗೆಳೆಯರೆ. ಯಾಕಂದ್ರೆ ನೋಟ್ ಪ್ಯಾಡ್ನ ಮೆನು ಪಟ್ಟಿಯಲ್ಲಿ ಫೈಲ್ ಇರುತ್ತೆ, ಎಡಿಟ್ ಇರುತ್ತೆ, ಫಾರ್ಮ್ಯಾಟ್ ಇರುತ್ತೆ, ವ್ಯೂ ಇರುತ್ತೆ, ಹೆಲ್ಪ್ ಇರುತ್ತೆ. ಓಕೆನಾ? ಪ್ರಶ್ನೆ 23, ವರ್ಡ್ ಪ್ಯಾಡ್ ವಿಂಡೋಸ್ನಲ್ಲಿ ಈ ಕೆಳಗಿನದು ಸ್ಟ್ಯಾಂಡರ್ಡ್ ಟೂಲ್ ಬಾರ್ ಪ್ರತಿಮೆ ಅಲ್ಲ. Option A new, option B open, option C close, option D save. ಏನ್ ಕೇಳ್ತಾ ಇದ್ದಾರೆ, ವರ್ಡ್ ಪ್ಯಾಡ್ ವಿಂಡೋಸ್ನಲ್ಲಿ ಇರುವಂತ ಸ್ಟ್ಯಾಂಡರ್ಡ್ ಟೂಲ್ ಬಾರ್ನಲ್ಲಿ ಈ ಐಕಾನ್ ಇರಲ್ಲ ಅಂತ ಕೇಳ್ತಾ ಇದ್ದಾರೆ. ಯಾವ ಐಕಾನ್ ಇರಲ್ಲ, ಯಾವ ಐಕಾನ್ ಅಲ್ಲ? ಪ್ರಶ್ನೆ 23 ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲೋಸ್ ಐಕಾನ್ ಅಲ್ಲ ಗೆಳೆಯರೆ. ಸ್ಟ್ಯಾಂಡರ್ಡ್ ಟೂಲ್ ಬಾರ್ನಲ್ಲಿ ಕ್ಲೋಸ್ ಐಕಾನ್ ಇರಲ್ಲ, ಯಾಕಂದ್ರೆ ಬಲಭಾಗದ ಮೇಲ್ತುದಿಯಲ್ಲಿ ಇರತ್ತೆ. ಓಕೆನಾ? ಸೊ ಅದ್ ಬಿಟ್ರೆ ವರ್ಡ್ ಪ್ಯಾಡ್ನ ಸ್ಟ್ಯಾಂಡರ್ಡ್ ಟೂಲ್ ಬಾರ್ನಲ್ಲಿ ನ್ಯೂ ಐಕಾನ್ ಇರತ್ತೆ, ಓಪನ್ ಐಕಾನ್ ಇರತ್ತೆ, ಮತ್ತೆ ಸೇವ್ ಐಕಾನ್ ಇರತ್ತೆ.
ಗೆಳೆಯರೆ, ಪ್ರಶ್ನೆ 24, ವಿಂಡೋಸ್ ಎಕ್ಸ್ಪ್ಲೋರರ್ನಲ್ಲಿ ಕೆಳಗಿನವುಗಳನ್ನು ಯಾವುದನ್ನು ತಾನಾಗಿ ತೋರಿಸುವುದಿಲ್ಲ? Option A drives, option B folders, option C desktop icons, option D ಮೇಲಿನ ಎಲ್ಲವೂ. ಏನ್ ಕೇಳ್ತಾ ಇದ್ದಾರೆ? ವಿಂಡೋಸ್ ಎಕ್ಸ್ಪ್ಲೋರರ್ನಲ್ಲಿ ಕೆಳಗಿನವುಗಳನ್ನು ಯಾವುದನ್ನು ತಾನಾಗಿ ತೋರಿಸುವುದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 24ರ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಗೆಳೆಯರೆ. ಯಾಕಂದ್ರೆ ವಿಂಡೋಸ್ ಎಕ್ಸ್ಪ್ಲೋರರ್ನಲ್ಲಿ ಡ್ರೈವ್ಸ್ ಆಗಲಿ, ಫೋಲ್ಡರ್ಸ್ ಆಗಲಿ, ಡೆಸ್ಕ್ಟಾಪ್ ಐಕಾನ್ಸ್ ಆಗಲಿ ಯಾವುದು ತಾನಾಗೆ ತೋರಿಸೋದಿಲ್ಲ. ತಾವು ಓಪನ್ ಮಾಡಿರುತ್ತೆ ಮಾತ್ರ ಅದು ತೋರಿಸತ್ತೆ. ಗೆಳೆಯರೆ, ಪ್ರಶ್ನೆ 25, ವಿಂಡೋಸ್ನಲ್ಲಿ ಯಾವುದೇ ಫೈಲ್ ಅನ್ನು ಕೆಳಗಿನ ಪ್ರಕ್ರಿಯೆ ಮೂಲಕ ಸ್ಥಳಾಂತರಿಸಬಹುದು. ಯಾವ ಪ್ರಕ್ರಿಯೆ ಮೂಲಕ ವಿಂಡೋಸ್ನಲ್ಲಿ ಒಂದು ಫೈಲನ್ನು ಸ್ಥಳಾಂತರ ಮಾಡಬಹುದು? ಆಪ್ಷನ್ ಎ ಕಟ್ ಮಾಡಿಬಿಟ್ಟು ಕಾಪಿ ಮಾಡಿ ಪೇಸ್ಟ್ ಮಾಡಬೇಕು. ಆಪ್ಷನ್ ಬಿ ಕಾಪಿ ಮಾಡಿ ಪೇಸ್ಟ್ ಮಾಡಬೇಕು. ಆಪ್ಷನ್ ಸಿ ಕಟ್ ಮಾಡಿ ಪೇಸ್ಟ್ ಮಾಡಬೇಕು. ಆಪ್ಷನ್ ಡಿ ಯಾವುದು ಅಲ್ಲ. ಗೆಳೆಯರೆ, ಪ್ರಶ್ನೆ 25ರ ಸರಿಯಾದ ಉತ್ತರ ಆಪ್ಷನ್ ಸಿ ಕಟ್ ಮಾಡಿ ಬೇರೆ ಕಡೆ ಪೇಸ್ಟ್ ಮಾಡಿದ್ರೆ ವಿಂಡೋಸ್ನಲ್ಲಿನ ಒಂದು ಫೈಲ್ ಸ್ಥಳಾಂತರ ಆಗತ್ತೆ. ವಿಂಡೋಸ್ನಲ್ಲಿ ಇರುವಂಥ ಫೈಲನ್ನು ಅದನ್ನು ಕಟ್ ಮಾಡಿ ಬೇರೆ ಒಂದು ವಿಂಡೋಸ್ನಲ್ಲಿ ಅಥವಾ ಬೇರೆ ಒಂದು ಫೈಲಲ್ಲಿ ಬೇರೆ ಒಂದು ಪ್ಲೇಸಲ್ಲಿ ಅದನ್ನು ಪೇಸ್ಟ್ ಮಾಡಿದ್ರೆ ಈ ಒಂದು ವಿಂಡೋಸ್ನಲ್ಲಿರುವಂಥ ಒಂದು ಫೈಲು ಕಟ್ ಆ್ಯಂಡ್ ಪೇಸ್ಟ್ ಪ್ರಕ್ರಿಯೆ ಮೂಲಕ ಸ್ಥಳಾಂತರ ಆಗತ್ತೆ. ಗೆಳೆಯರೆ, ಪ್ರಶ್ನೆ 26, ದಸ್ತಾವೇಜನ್ನು ತೆರೆ ಕಾರ್ಯಸೂಚಿಯು ಡ್ಯಾಶ್ ದಸ್ತಾವೇಜನ್ನು ತೆರೆಯಲು ಉಪಯೋಗಿಸುತ್ತಾರೆ. ದಸ್ತಾವೇಜು ಅಂದರೆ ಫೈಲ್, ಫೈಲ್ ತೆರೆ ಅಂದರೆ ಫೈಲ್ ಓಪನ್ ಕಾರ್ಯಸೂಚಿಯು ಡ್ಯಾಶ್ ಫೈಲನ್ನು ತೆರೆಯಲು ಉಪಯೋಗ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಈಗಾಗಲೇ ಸೃಷ್ಟಿಸಿದ ಫೈಲ್ಗಳನ್ನು ಓಪನ್ ಮಾಡುತ್ತೆ. ಆಪ್ಷನ್ ಬಿ ಹೊಸದಾದ ಫೈಲ್ಗಳನ್ನು ಓಪನ್ ಮಾಡುತ್ತೆ. ಆಪ್ಷನ್ ಸಿ ಮೇಲಿನ ಎರಡು ಕೂಡ ಓಪನ್ ಮಾಡುತ್ತೆ. ಆಪ್ಷನ್ ಡಿ ಯಾವುದು ಅಲ್ಲ. ತೆರೆ ಅಂದರೆ ಓಪನ್ ಕಾರ್ಯಸೂಚಿ, ಓಪನ್ ಐಕಾನ್ ಇರುತ್ತಲ್ಲ, ಫೈಲ್ಗಳನ್ನು ಏನು ಓಪನ್ ಮಾಡುವಂಥ ಐಕಾನ್ ಇರುತ್ತೆ ಅದನ್ನು ಓಪನ್ ಮಾಡಿದ್ರೆ ಯಾವ ರೀತಿ ಫೈಲ್ಗಳು ಓಪನ್ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 26 ಸರಿಯಾದ ಉತ್ತರ ಆಪ್ಷನ್ ಎ. ಗೆಳೆಯರೆ, ಈ ಹಿಂದೆ ತಾವೇನು ಸೃಷ್ಟಿ ಮಾಡಿರ್ತೀರ ಫೈಲ್ಗಳನ್ನು, ಯಾವ ಫೈಲ್ಗಳನ್ನು ನೀವು ಸೃಷ್ಟಿ ಮಾಡಿ ಸೇವ್ ಮಾಡಿರ್ತೀರ ಆ ಫೈಲ್ಗಳನ್ನು ಓಪನ್ ಐಕಾನ್ ಮುಖಾಂತರ ತಾವು ಓಪನ್ ಮಾಡಿದ್ರೆ ಆ ಫೈಲ್ಗಳು ಓಪನ್ ಆಗತ್ತೆ. ಓಕೆನಾ ಗೆಳೆಯರೆ? ಪ್ರಶ್ನೆ 27, ಕಾರ್ಯಾಚರಣಾ ವ್ಯವಸ್ಥೆಯು ಆಪರೇಟಿಂಗ್ ಸಿಸ್ಟಮ್ ಒಂದು ಏನಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹಾರ್ಡ್ವೇರ್ ಉಪಾಂಗಗಳ ಒಂದು ಗುಚ್ಛ, ಆಪ್ಷನ್ ಬಿ ಒದಗಣೆ ಮತ್ತು ಉತ್ಪತ್ತಿ ಸಾಧನಗಳ ಒಂದು ಗುಚ್ಛ, ಆಪ್ಷನ್ ಸಿ ಸಾಫ್ಟ್ವೇರ್ ರುಟೀನ್ಗಳ ಒಂದು ಗುಚ್ಛ, ಆಪ್ಷನ್ ಡಿ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ಗಳ ಒಂದು ಗುಚ್ಛ. ಆಪರೇಟಿಂಗ್ ಸಿಸ್ಟಮ್ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 27ರ ಸರಿಯಾದ ಉತ್ತರ ಆಪ್ಷನ್ ಸಿ ಸಾಫ್ಟ್ವೇರ್ ರೊಟೀನ್ಗಳ ಒಂದು ಗುಚ್ಛ ಗೆಳೆಯರೆ. ಆಪರೇಟಿಂಗ್ ಸಿಸ್ಟಮ್ ಅಂದ್ರೆ ಏನು? ಆಪರೇಟಿಂಗ್ ಸಿಸ್ಟಮ್ ಅಂದ್ರೆ ಸಾಫ್ಟ್ವೇರ್ ರೊಟೀನ್ಗಳ ಒಂದು ಗುಚ್ಛ. ಇದು ಕಂಟಿನ್ಯೂ ಪ್ರಕ್ರಿಯೆ ಇರುತ್ತೆ. ನೀವು ಸಿಸ್ಟಮ್ ಆನ್ ಮಾಡಿದ ತಕ್ಷಣ ಇದರ ಪ್ರಕ್ರಿಯೆ, ಇದರ ಕೆಲಸ ಏನಿರುತ್ತೆ ಅದು ಕಂಟಿನ್ಯೂ ಇರುತ್ತೆ, ಕಂಟಿನ್ಯೂ ಕೆಲಸ ಮಾಡ್ತಾ ಇರುತ್ತೆ. ಯಾವ ತರ ಕೆಲಸ? ಒಂದೇ ಸಾಫ್ಟ್ವೇರ್ ಕೆಲಸ ಮಾಡೋದ, ಎಲ್ಲ ರೀತಿಯ ಸಾಫ್ಟ್ವೇರ್ಗಳು ಕೆಲಸ ರೊಟೀನ್ಗಳ ಮುಖಾಂತರ ಕೆಲಸ ಮಾಡ್ತಾನೆ ಇರುತ್ತೆ. ಓಕೆನಾ? ಅದಕ್ಕೆ ಆಪರೇಟಿಂಗ್ ಸಿಸ್ಟಮ್ ಅಂತ ಕರೀತಾರೆ.
ಗೆಳೆಯರೆ, ಪ್ರಶ್ನೆ 28, ವಿಂಡೋಸ್ 95 ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಒಂದು ವಿಧಾನ ಪೀಠೋಪಕರಣ, ಆಪ್ಷನ್ ಬಿ ಒಂದು ವಿಧದ ಕಟ್ಟಡ, option C computer software, option D computer hardware. Windows 95 ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ಏನು ವಿಂಡೋಸ್ 95? ಪ್ರಶ್ನೆ 28ರ ಸರಿಯಾದ ಉತ್ತರ ಆಪ್ಷನ್ ಸಿ ವಿಂಡೋಸ್ 95 ಒಂದು ಕಂಪ್ಯೂಟರ್ ಸಾಫ್ಟ್ವೇರ್ ಗೆಳೆಯರೆ. Windows 95, Windows 98, Windows 2000, Windows 2003 ಇವೆಲ್ಲ ಕೂಡ ಒಂದು ಕಂಪ್ಯೂಟರ್ನ ಸಾಫ್ಟ್ವೇರ್ಗಳು. ಗೆಳೆಯರೆ, ಪ್ರಶ್ನೆ 29, ಗಣಕಯಂತ್ರದಲ್ಲಿ ಇದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ. Option A DOS, option B Windows, option C Excel, option D Linux. ಗಣಕಯಂತ್ರದಲ್ಲಿ ಇದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ಅಂತ ಇದ್ರೆ ಯಾವುದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 29ರ ಸರಿಯಾದ ಉತ್ತರ ಆಪ್ಷನ್ ಸಿ ಎಕ್ಸೆಲ್ ಒಂದು ಆಪರೇಟಿಂಗ್ ಸಿಸ್ಟಮ್ ಅಲ್ಲ. ಅದ್ ಬಿಟ್ರೆ ಡಾಸ್ ಕೂಡ ಆಪರೇಟಿಂಗ್ ಸಿಸ್ಟಮ್ ಹೌದು, ವಿಂಡೋಸ್ ಕೂಡ ಆಪರೇಟಿಂಗ್ ಸಿಸ್ಟಮ್ ಹೌದು, ಲಿನಕ್ಸ್ ಕೂಡ ಆಪರೇಟಿಂಗ್ ಸಿಸ್ಟಮ್ ಹೌದು. ಆದರೆ ಎಕ್ಸೆಲ್ ಬಂದ್ಬಿಟ್ಟು ಆಪರೇಟಿಂಗ್ ಸಿಸ್ಟಮ್ ಅಲ್ಲ ಗೆಳೆಯರೆ. ಓಕೆನಾ ಗೆಳೆಯರೆ, ನಮ್ಮ ಇವತ್ತಿನ ಈ ಕ್ಲಾಸ್ನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ 30, ಈ ಮುಂದಿನ ಯಾವ ಕ್ರಿಯೆಯು ಕಂಪ್ಯೂಟರ್ಗೆ ಎಲ್ಲ ಪರಿಕರಗಳನ್ನು ಸರಿಯಾಗಿ ಜೋಡಿಸಲಾಗಿದ್ದು ಅವು ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂಬುದನ್ನು ದೃಢೀಕರಿಸುತ್ತದೆ? Option A booting, option B processing, option C saving, option D editing. ಏನ್ ಕೇಳ್ತಾ ಇದ್ದಾರೆ ಪ್ರಶ್ನೆ ಏನಂದ್ರೆ, ಯಾವ ಕ್ರಿಯೆಯು ಕಂಪ್ಯೂಟರ್ಗೆ ಎಲ್ಲ ಪರಿಕರಗಳನ್ನು ಅಂದರೆ ಎಲ್ಲ ಏನು ಇನ್ಪುಟ್ ಆ್ಯಂಡ್ ಔಟ್ಪುಟ್ ಸಾಮಾನುಗಳಿವೆ ಎಲ್ಲ ಸರಿಯಾಗಿ ಜೋಡಿಸಲಾಗಿದ್ದು ಅವು ವ್ಯವಸ್ಥಿತವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದನ್ನು ದೃಢೀಕರಿಸುತ್ತೆ. ಯಾವುದು ದೃಢೀಕರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 30ರ ಸರಿಯಾದ ಉತ್ತರ ಆಪ್ಷನ್ ಎ ಬೂಟಿಂಗ್ ಗೆಳೆಯರೆ. ಯಾಕಂದ್ರೆ ಎಲ್ಲ ಸರಿಯಾಗಿ ಎಲ್ಲ ಐಟಮ್ ಎಲ್ಲ ಸಾಮಾನುಗಳು ಸರಿಯಾಗಿ ಕಂಪ್ಯೂಟರ್ಗೆ ಕನೆಕ್ಟ್ ಆಗಿದ್ರೆ ನೀವು ಕಂಪ್ಯೂಟರ್ ಆನ್ ಮಾಡಿದ ತಕ್ಷಣ ಕೆಲವು ಸಮಯಗಳ ಕಾಲ, ಕೆಲವು ಸೆಕೆಂಡುಗಳ ಕಾಲ ಕಂಪ್ಯೂಟರ್ ಪ್ರೋಗ್ರಾಮ್ ಆನ್ ಆಗೋಕ್ಕೆ ಲೋಡ್ ಆಗುತ್ತೆ. ಲೋಡ್ ಅಂದರೆ ಬೂಟಿಂಗ್ ಆಗುತ್ತೆ. ಸೊ ಬೂಟಿಂಗ್ ಆಗಿ ಆನ್ ಆದರೆ ನೀವು ಕನೆಕ್ಟ್ ಮಾಡಿರುವಂಥ ಎಲ್ಲ ಸಲಕರಣೆಗಳು, ಎಲ್ಲ ಸಾಮಾನುಗಳು, ಎಲ್ಲ ಸಾಮಗ್ರಿಗಳು ಕರೆಕ್ಟಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಅರ್ಥ. ಒಂದ್ಸಾರಿ ಕಂಪ್ಯೂಟರ್ ಸ್ಟಾರ್ಟ್ ಆದಮೇಲೆ ಕಂಪ್ಯೂಟರ್ ಬೂಟ್ ಆಗದೆ ಆನ್ ಆಗಿಲ್ಲ ಅಂದರೆ ಆ ಎಲ್ಲ ಪರಿಕರಗಳು, ಕಂಪ್ಯೂಟರ್ಗೆ ಜೋಡಿಸಿದ ಎಲ್ಲ ಪರಿಕರಗಳು ವ್ಯವಸ್ಥಿತವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿಲ್ಲ ಅಂತ ಅರ್ಥ ಗೆಳೆಯರೆ. ಓಕೆನಾ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.